ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Byrappa Harish Kumar. ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸೌಜನ್ಯಳ ಪ್ರಕರಣ ಹಾಗೂ ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಲಾದಂಥ ಹತ್ಯಾಕಾಂಡಗಳ ಪ್ರಕರಣ ಇದೆಯಲ್ಲ, ಇದು ಒಂದು ರೀತಿ ಯಾವುದೋ ಒಂದು ಕುಟುಂಬದ ಅಥವಾ ಹತ್ಯೆಗೀಡಾದ ಕೆಲ ಕುಟುಂಬಗಳ ಆಕ್ರಂದನ ಮಾತ್ರ ಅಲ್ಲ, ಇದು ಇಡೀ ಕರುನಾಡಿನ ಅಂತರಾಳದ ನೋವು ಅನ್ನುವ ರೀತಿಯಲ್ಲಿ ಪರಿವರ್ತನೆ ಆಗಿತ್ತು. ಇದೆಲ್ಲ ನಿಮಗೆ ಗೊತ್ತಿರೋ ವಿಚಾರವೇ. ಈ ವಿಚಾರದಲ್ಲಿ ನಿಜಕ್ಕೂ ಒಂದು ಗಟ್ಟಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಈ ರಾಜ್ಯವನ್ನು ಆಳ್ತಾ ಇದ್ದಂಥ ರಾಜ್ಯ ಸರ್ಕಾರಗಳಿಗಿತ್ತು. 12 ವರ್ಷಗಳಿಂದ ಈ ರೀತಿಯಾದಂಥ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ ರಾಜ್ಯ ಸರ್ಕಾರ ಅಂತೇಳಿ ಇಡೀ ನಾಡಿನ ಜನ ಕಾಯ್ತಾ ಇದ್ರು. ಆದರೆ ದುರದೃಷ್ಟವಶ ಇಷ್ಟು ವರ್ಷಗಳ ಕಾಲ ಆಗಲೇ ಇಲ್ಲ. ಈಗ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ಕೆಲ ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ. ನಿನ್ನೆ ಏನೋ ATM ಕಾರ್ಡ್ಗಳು ಮತ್ತು ಯಾವುದೋ ಹೆಣ್ಣು ಮಗಳಿನ ಸೀರೆ ಸಿಕ್ತು ಅನ್ನುವಂಥ ಸುದ್ದಿ ಆಗಿತ್ತು. ಸ್ನೇಹಿತರೆ, ಇದೆಲ್ಲ ಇರಲಿ, ಇದೆಲ್ಲ ಒಂದು ರೀತಿಯಾಗಿ ಜನಗಳು ಅನುಮಾನ ಪಡ್ತಿದ್ದಂಥ ವಿಷಯ ಇನ್ನಷ್ಟು ಪುಷ್ಟಿ ನೀಡಿದೆ. ಮತ್ತೆ ಇದು ಪೂರ್ತಿ ತೀರ್ಪು ಬರುವ ತನಕ, ಮತ್ತೆ ತಪ್ಪಿತಸ್ಥರು ಯಾರು ಅನ್ನುವ ತನಕ ನಾವೆಲ್ಲ ಕಾಯೋಣ ತಪ್ಪಿತಸ್ಥರ ವಿರುದ್ಧ ಮಾತಾಡಲಿಕ್ಕೆ. ಆದರೆ ಅಲ್ಲಿ ಒಂದು ಈ ರೀತಿಯಾದಂಥ ಒಂದು ಘೋರ ಘಟನೆ ನಡೆದಿದೆ ಅನ್ನೋದಕ್ಕೆ ಇವತ್ತು ನ್ಯಾಯಾಲಯ ಹೇಳಬೇಕಾಗಿಲ್ಲ, ಇವತ್ತು ಇದು ಪ್ರೂವ್ ಆಗಿದೆ. ನಮ್ಮ ಕಣ್ಣೆದುರುಗಡೆ ಈ ರೀತಿಯಾದಂಥ ಅಸ್ಥಿ ಪಂಜರಗಳು ಸಿಕ್ಕಿದ್ದಾವೆ. ಅದು ಅನಾಧಿಕೃತ ಅನ್ನುವಂಥದ್ದು ಪೊಲೀಸರನ್ನ ಘೋಷಣೆ ಮಾಡೋದಾದ್ರೆ, ಅಸ್ಥಿ ಪಂಜರ ಸಿಕ್ಕಿರೋದು ಇಡೀ ನಾಡು ತಲೆ ತಗ್ಗಿಸುವಂಥ ವಿಚಾರ. ಅದು ಅನಾಧಿಕೃತ ಅಂತ ಏನಾದರೂ ಘೋಷಣೆ ಆಗುವಂಥದ್ದಾದ್ರೆ ತಪ್ಪಿತಸ್ಥರು ಸಿಕ್ಕಾಕೊಂತಾರೆ, ಮತ್ತೆ ತಪ್ಪಿತಸ್ಥರು ಕೂಡ ಹೊರಗೆ ಬರ್ತಾರೆ. ಸ್ನೇಹಿತರೆ, ಇಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಇವತ್ತು ಅಂತಂದ್ರೆ, ನೋಡಿ, ಇಷ್ಟು ದಿನಗಳ ಕಾಲ ಎಷ್ಟೋ ಸಚಿವರುಗಳು ಬಂದರು, ಎಷ್ಟೋ ಅಧಿಕಾರಿಗಳು ಬಂದರು, ಅದೆಷ್ಟೋ ಜನ ಹೋರಾಟ ಮಾಡಿದ್ರು, ಮತ್ತೆ ಸರ್ಕಾರಗಳು ಕೂಡ ಬದಲಾಯಿತು. ಆದರೆ ನ್ಯಾಯ ಮಾತ್ರ ಸಿಗಲಿಲ್ಲ. ನೀವು ಗಮನಿಸಬಹುದು, ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಅಧಿಕಾರಕ್ಕೆ ಬಂದಾಗಲೂ ಕೂಡ ಈ ಪ್ರಕರಣವನ್ನ CBIಗೆ ವಹಿಸಿದ್ರು. ಅಲ್ಲೂ ಕೂಡ ನಿರೀಕ್ಷೆ ಮಾಡಿದಂತ ನ್ಯಾಯವನ್ನ ಸಿಗಲಿಲ್ಲ. ಅಂದ್ರೆ ನಿರೀಕ್ಷೆ ಮಾಡಿದಂತ ನ್ಯಾಯವನ್ನು ಸಿಗಲಿಲ್ಲ. ತಪ್ಪಿತಸ್ಥರು ಯಾರು ಅಂತೇಳಿ ಇಲ್ಲಿಯ ತನಕ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ. ಆದರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದ ಸಂದರ್ಭದಲ್ಲೇ ಬಹುಶಃ ಅವರು ತೀರ್ಮಾನ ಮಾಡಿದ್ರು ಅನ್ಸುತ್ತೆ, ಈ ನಾಡಿಗೆ ಒಂದು ದಿಟ್ಟವಾದಂಥ ಆಡಳಿತವನ್ನು ನಾನು ಕೊಡಬೇಕು, ಪಾರದರ್ಶಕವಾದಂಥ ಆಡಳಿತವನ್ನು ಕೊಡಬೇಕು, ನೊಂದು ಅಳುತ್ತಿರುವಂಥ ಎಲ್ಲರಿಗೂ ನನ್ನ ಹೆಗಲು ಹೆಗಲಾಗಬೇಕು, ನನ್ನ ಸರ್ಕಾರ ಹೆಗಲಾಗಬೇಕು ಅನ್ನುವಂಥದ್ದು ಅವರು ತೀರ್ಮಾನ ಮಾಡಿದ್ರು ಅಂತ ಕಾಣುತ್ತೆ. ನಿಜಕ್ಕೂ ಸಾಕಷ್ಟು ಜನ, ನಾನು ಸೇರಿದಂತೆ, ಸಿದ್ದರಾಮಯ್ಯನವರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಸಿದ್ದರಾಮಯ್ಯನವರು ಈ ಪ್ರಕರಣವನ್ನ SIT ತನಿಖೆಗೆ ವಹಿಸ್ತಾರಾ ಇಲ್ವಾ, ವಿಶೇಷ ತನಿಖಾ ತಂಡ ಮಾಡ್ತಾರಾ ಇಲ್ವಾ, ಮತ್ತೆ ಅವರು ಕೂಡ ಈ ರಾಜಕೀಯ ಎನ್ನುವಂಥದ್ರಲ್ಲಿ ಷಡ್ಯಂತ್ರಗಳಲ್ಲಿ ಸಿಕ್ಕಾಕೊಂಡು ರಾಜಕಾರಣದಲ್ಲಿ ಮುಳುಗೋಗ್ಬಿಟ್ಟಿದ್ದಾರಾ, ಈ ರೀತಿಯಾದ ಜನಪರ ಆಡಳಿತವನ್ನ ಕೊಡ್ತಾರಾ ಇಲ್ವಾ, ಇದು ಮತ್ತೆ ಎಸ್ಪೆಷಲಿ ಹೇಳಬೇಕಾದ್ರೆ ಈ ಸೌಜನ್ಯದ ಪ್ರಕರಣ, ಧರ್ಮಸ್ಥಳದ ಪ್ರಕರಣವನ್ನ ಒಂದು ಕೊನೆ ಹಂತಕ್ಕೆ ತಂದು ನಿಲ್ಲಿಸ್ತಾರಾ ಇಲ್ವಾ ಅನ್ನುವಂಥದ್ದು ಅನುಮಾನಗಳು ಕಾಡ್ತಾ ಇತ್ತು. ಸ್ನೇಹಿತರೆ, ನಮ್ಮ ಎಲ್ಲರ ಅನುಮಾನಗಳನ್ನ ಹುಸಿಗೊಳಿಸಿದ್ರು. ಇವತ್ತು ಸಿದ್ದರಾಮಯ್ಯನವರನ್ನ ನಾವೆಲ್ಲರೂ ದಿಟ್ಟ ನಾಯಕ ಮತ್ತೆ ಈ ನಾಡಿನ ಅಪರೂಪದ ರಾಜಕಾರಣಿ ಅಂತ ಹೇಳಿ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು. ಇವತ್ತು ಏನು ಅಸ್ಥಿಪಂಜರಗಳು ಹೊರಗೆ ಬಂದಿರೋದಕ್ಕೆ ಮುಖ್ಯ ಕಾರಣ ಈ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ದಿಟ್ಟ ನಿರ್ಧಾರ ಇದೆಯಲ್ಲ, ಮತ್ತೆ ದಿಟ್ಟ ನಿರ್ಧಾರ, ನಿಷ್ಠೆಯ ನಿರ್ಧಾರ, ಎಲ್ಲದಕ್ಕಿಂತ ಹೆಚ್ಚಾಗಿ ತಾಯ್ತನದ ಹೃದಯದಿಂದ ಆ ಹೆಣ್ಣು ಮಗಳಿಗಾದಂಥ ಅನ್ಯಾಯ ಮತ್ತು ಆ ತಾಯಿಯ ಕಣ್ಣೀರು ನನ್ನ ಸರ್ಕಾರ ಹೆಗಲಾಗಬೇಕು, ಸಿದ್ದರಾಮಯ್ಯ ಹೆಗಲಾಗಬೇಕು. ತನ್ನ ಸರ್ಕಾರದಲ್ಲೇ ತನ್ನನ್ನ ತಪ್ಪು ದಾರಿಗೆ ಎಳೆಯುವಂಥ ಸಚಿವರುಗಳ ನಡುವೆ ತಾನು ವಿಭಿನ್ನವಾಗಿ ಇರ್ತೀನಿ, ಮತ್ತೆ ಸರ್ಕಾರದ ಜವಾಬ್ದಾರಿ ಹೊತ್ತಿದ್ದೀನಿ, ಜನ ನನ್ನ ನಂಬಿದ್ದಾರೆ, ಹಾಗಾಗಿ ಯಾರು ಏನೇ ಹೇಳಿ, ಯಾರೇ ಆ ಕ್ಷೇತ್ರದ ಭಕ್ತಿಯ ಪರಾಕಾಷ್ಠೆಯಲ್ಲಿ ಅತಿಯಾದಂಥ ಭಕ್ತಿಯನ್ನು ಹೊಂದಿರುವವರಿದ್ದರೂ ಕೂಡ ಅಲ್ಲಿ ಅನ್ಯಾಯ ನಡೆದಿದ್ರೆ ಅಂತ ಭಕ್ತಿಯನ್ನು ಕೂಡ ಪಕ್ಕಕ್ಕಿಟ್ಟು ಅನ್ಯಾಯದ ವಿರುದ್ಧ ನಾನು ನಿಲ್ತೀನಿ, ಅನ್ಯಾಯದ ವಿರುದ್ಧ ನಾನು ಪ್ರತಿಭಟಿಸ್ತೀನಿ, ಅನ್ಯಾಯದ ವಿರುದ್ಧ ನನ್ನ ಆಡಳಿತ ಇರುತ್ತೆ, ಅನ್ಯಾಯದ ವಿರುದ್ಧ ತನಿಖೆಯನ್ನು ಮಾಡಿಸ್ತೀನಿ ಅಂತ ಹೇಳಿ SIT ತನಿಖೆ ರಚನೆ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು, ಇದಕ್ಕೆ ನಾವೆಲ್ಲ ಖುಷಿ ಪಡಬೇಕು. ನಾವೆಲ್ಲ ಮೊದಲನೇದಾಗಿ ಇವತ್ತು ನಾವು ನೆನೆಸ್ಕೊಬೇಕಾಗಿರುವಂಥದ್ದು ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ನಿಷ್ಠಾವಂತ ಅಧಿಕಾರಿಗಳ ಜೊತೆಗೆ ಒಬ್ಬ ತಾಯ್ತನ ಹೃದಯ ಇರುವಂತಹ ಸಿದ್ದರಾಮಯ್ಯನವ್ರನ್ನ ನಾವಿವತ್ತು ನೆನೆಸ್ಕೊಬೇಕಾಗಿದೆ. ಸಿದ್ದರಾಮಯ್ಯನವರ ಆಡಳಿತವನ್ನ ನೆನೆಸ್ಕೊಬೇಕಾಗಿದೆ. ಯಾರು ಏನೇ ಹೇಳಲಿ, ಯಾರು ಸಾವಿರ ಮಾತಾಡ್ಲಿ, ನನ್ನ ಜವಾಬ್ದಾರಿ ಇದೆಯಲ್ಲ, ಈ ನಾಡಿನ ಮಕ್ಕಳ ರಕ್ಷಣೆ ಇದೆಯಲ್ಲ, ಅದು ಎಂಥವನೇ ಪ್ರಭಾವಿಯಾಗಿರಲಿ, ಸಾವಿರ ಗಟ್ಟಲೆ ವ್ಯವಹಾರವನ್ನು ಮಾಡಲಿ ಅವನು, ಕೋಟಿಗಟ್ಟಲೆ ಅವನು ತನ್ನ ಖಜಾನೆಯಲ್ಲಿ ಇಟ್ಕೊಂಡಿರಲಿ, ಆದರೂ ಕೂಡ ನೀನು ತಪ್ಪು ಮಾಡಿದ್ಯಾ, ಈ ನೆಲದ ಕಾನೂನಿಗೆ ತಲೆ ಬಾಗಬೇಕು ಅಂತ ಹೇಳಿ ಎಷ್ಟೇ ಒತ್ತಡಗಳಿದ್ರೂ ಕೂಡ SIT ತನಿಖೆಯನ್ನ ರಚನೆ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದ್ರಲ್ಲ. ಮತ್ತು ಸಾಕಷ್ಟು ಅಧಿಕಾರಿಗಳು, ಸಾಕಷ್ಟು ರಾಜಕಾರಣಿಗಳು ಇವತ್ತೂ ಕೂಡ ಆ ಕ್ಷೇತ್ರದಲ್ಲಿ, ಆ ಕ್ಷೇತ್ರದ ವಿರುದ್ಧ, ಅಲ್ಲಿರುವಂಥ ಕೆಲ ಪ್ರಭಾವಿಗಳ ವಿರುದ್ಧ ಮಾತಾಡಲಿಕ್ಕೆ ಅಂಜುವಂತ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ದಿಟ್ಟತನ ಇದೆಯಲ್ಲ, ಸಿದ್ದರಾಮಯ್ಯನ ಗಂಡೆದೆ ಇದೆಯಲ್ಲ, ಸಿದ್ದರಾಮಯ್ಯನವರ ತಾಯ್ತನದ ಹೃದಯ ಇದೆಯಲ್ಲ, ಇದಕ್ಕೆ ನಾವೆಲ್ಲರೂ ಮೆಚ್ಚಬೇಕು. ಮತ್ತೆ ನಾವು ಇವತ್ತು ನೆನೆಸ್ಕೊಬೇಕಾದಂಥ ಸಿದ್ದರಾಮಯ್ಯನವ್ರನ್ನ, ಎಸ್ಪೆಷಲಿ ಈ ವಿಡಿಯೋ ಸಿದ್ದರಾಮಯ್ಯನವರ ದಿಟ್ಟತನದ ನಿರ್ಧಾರಕ್ಕೆ ಖುಷಿಪಟ್ಟೆ ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ನಾವೆಲ್ಲ ನಮ್ಮ ಮುಖ್ಯಮಂತ್ರಿಯ ನಿರ್ಧಾರವನ್ನು ಸಂಭ್ರಮಿಸೋಣ. ಮತ್ತೆ ಈ ಪ್ರಕರಣ ಏನಿದೆ, SIT ತನಿಖೆ ಇನ್ನೂ ಪಾರದರ್ಶಕತೆಯಿಂದ ನಡೀಲಿ, ಜನರ ಕಣ್ಣೆದುರೇ ಈ ಘೋರ ಕೃತ್ಯಗಳನ್ನು ಮಾಡಿದ್ದವರನ್ನ ಸಿದ್ದರಾಮಯ್ಯನವರು ಹೊರಗೆ ತರಲಿ, ಅವರನ್ನ ಶಿಕ್ಷಿಸಲಿ. ಈ ನಾಡು, ಕರುನಾಡು ಎಂದೆಂದಿಗೂ ಸಿದ್ದರಾಮಯ್ಯನವರನ್ನ ಮರೆಯೋದಿಲ್ಲ. ಸಿದ್ದರಾಮಯ್ಯನವರನ್ನ ಇವತ್ತು ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿ ಸೇರ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರೂ ಸಿದ್ದರಾಮಯ್ಯನವರ ತೀರ್ಮಾನವನ್ನ, ಸಿದ್ದರಾಮಯ್ಯನವರ ನಿರ್ಧಾರವನ್ನ ಬೆಂಬಲಿಸುವ ಮೂಲಕ, ಸ್ವಾಗತಿಸುವ ಮೂಲಕ, ಅಭಿನಂದಿಸುವ ಮೂಲಕ ಇವತ್ತು ಸಿಗ್ತಾ ಇರುವಂಥ ಯಶಸ್ಸಿಗೆ, ಇವತ್ತು ಸಿಕ್ಕಿರುವಂಥ ಒಂದಷ್ಟು ಸಕಾರಾತ್ಮಕ ಬೆಳವಣಿಗೆಗಳಿಗೆ ನಾವೆಲ್ಲ ಸ್ವಾಗತ ಮಾಡೋಣ. ನಮಸ್ಕಾರ.